ಎಲ್ಲರಿಗೂ ನಮಸ್ಕಾರ. ರಾಜ್ಯದೊಳಗೆ 2 ದಿನದಿಂದ ಬಹಳಷ್ಟು ಸದ್ದು ಮಾಡ್ತಿರ್ತಕ್ಕಂಥ ವಿಷಯ ಅಂತಂದ್ರೆ ಪಂಚಮಸಾಲಿ ಪೀಠದ ಕುರಿತಾಗಿ. ಕೂಡಲ ಸಂಗಮದೊಳಗಡೆ ಇರ್ತಕ್ಕಂಥ ಪಂಚಮಸಾಲಿ ಪೀಠಕ್ಕೆ ಯಾರೋ ಮೊನ್ನೆ ಬೀಗ ಹಾಕ್ಸಿದ್ರಂತ, ಇವಾಗ ಬೀಗ ತೆಗೆದಿದ್ದಾರೆ. ಪಂಚಮಸಾಲಿ ಪೀಠಕ್ಕೆ ಏನು ಬೀಗ ಹಾಕಿದ್ರಲ್ಲ, ಅದನ್ನು ಇವತ್ತು ಓಪನ್ ಮಾಡಿದ್ದಾರೆ. ನೀವು ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕುದಲ್ಲ, ಚೀನಾದ ಮಹಾಗೋಡೆ ಅಂತ ಗೋಡೆನ ಅದರ ಮುಂದೆ ನಿರ್ಮಾಣ ಮಾಡಿದ್ರು ಕೇವಲ ಮುಷ್ಟಿಲೆ ಗುದ್ದಿ ಕೆಡವಿ ಅದನ್ನು ಓಪನ್ ಮಾಡ್ತಕ್ಕಂಥ ತಾಕತ್ತಿರ್ತಕ್ಕಂಥವ್ರು ಸಮಾಜದೊಳಗೆ ಸಾಕಷ್ಟು ಜನ ಅದಾರ. ಪಂಚಮಸಾಲಿಗಳ 2A ಮೀಸಲಾತಿ ಹೋರಾಟಕ್ಕಾಗಿ ಜಯ ಮೃತ್ಯುಂಜಯ ಸ್ವಾಮಿಗಳ ಒಂದು ಕಡೆ ಅಡ್ಡಾಡಿ ಎಲ್ಲ ಸಮಾಜವನ್ನು ಕಟ್ಕೊಂಡು ಸಮಾಜ ಸಂಘಟನೆ ಒಳಗೆ ಒಂದು ಕಡೆ ತೊಡಗಿದ್ರೆ, ಈ ಕಡೆ ಏನು ಅಂತಂದ್ರೆ ಬೀಗ ಹಾಕ್ತಕ್ಕಂಥ ಪ್ರಯತ್ನಗಳು ಈ ರೀತಿ ನಡೀತಾ ಇದ್ದಾವೆ. ಹಿಂದಿನ ಸರ್ಕಾರ ಇರ್ತಕ್ಕಂಥ ಸಂದರ್ಭದೊಳಗೂ ಹೋರಾಟ ಯಾವ ರೀತಿ ಇತ್ತು, ಯಾರ್ಯಾರು ಹೋರಾಟದೊಳಗೆ ಮುಂಚೂಣಿ ಒಳಗಿದ್ರು, ಅವಾಗ ಅವರ ಮಾತುಗಳು ಹೆಂಗಿದ್ವು, ಈಗ ಅವರ ವರ್ಷ ಯಾವ ರೀತಿ ಬದಲಾಗೈತಿ ಅಂತಕ್ಕಂಥದನ್ನು ಸಮಾಜ ಯಾವಾಗಲೂ ಏನು ಅಂತಂದ್ರೆ ಗಮನಿಸ್ಕೊಂತನ ಐತಿ. ಖಂಡಿತವಾಗ್ಲು ಅವತ್ತು ಹೋರಾಟದೊಳಗೆ ಮುಂಚೂಣಿ ಒಳಗೆ ಇರ್ತಕ್ಕಂಥ ನಾಯಕರ ಕೆಲವೊಂದಿಷ್ಟು ವರ್ಷಗಳು ಇವತ್ತೇನಾಗ್ಯಾವು ಅಂತಂದ್ರೆ ಬದಲಾಗ್ಯಾವ. ಈ 2A ಮೀಸಲಾತಿ ಹೋರಾಟಕ್ಕಾಗಿ ಅವತ್ತು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಸಂದರ್ಭದೊಳಗೆ ಹೆಂಗಾದರೂ ಮಾಡಿ ಇವರು ಹೋರಾಟವನ್ನು ವಿಫಲಗೊಳಿಸ್ಬೇಕು ಅಂತೇಳಿ ಹತ್ತತ್ತು ಸಾವಿರ ಗಂಟ್ಲೆ ಪೊಲೀಸರನ್ನ ನಿಯೋಜನೆ ಮಾಡಿದ್ರು. ಮಾರ್ಗ ಮಧ್ಯದೊಳಗೆ ಆ ಹೋರಾಟಕ್ಕೆ ಹೋಗ್ತಕ್ಕಂಥ ಸಂದರ್ಭದೊಳಗೆ 10-20 ಕಡೆ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಿದ್ರು. ಇದರಿಂದ ಒಂದ ವಿಷಯ ಗೊತ್ತಾಕತಿ, ಏನು ಅಂತಂದ್ರೆ ಪಂಚಮಸಾಲಿಗಳ ತಾಕತ್ತು ಎಂಥದ್ದು ಅನ್ನೋದು ಸರ್ಕಾರ ಖಂಡಿತವಾಗ್ಲೂ ಗೊತ್ತೈತಿ. ಸೊ ಆ ಕಾರಣಕ್ಕಾಗಿನ ಅವರು ಹತ್ತತ್ತು ಸಾವಿರ ಗಂಟ್ಲೆ ಅವತ್ತು ಪೊಲೀಸರು ನಿಯೋಜನೆ ಮಾಡಿದ್ರು. ನ್ಯಾಯಯುತವಾಗಿರ್ತಕ್ಕಂಥ ತಮ್ಮ ಬೇಡಿಕೆಯನ್ನು ಸರ್ಕಾರ ಮುಂದೆ ಇಡ್ಲಿಕ್ಕೆ ಹೋಗಿರ್ತಕ್ಕಂಥ ಶಾಂತಿ ಪ್ರಿಯರಾಗಿರ್ತಕ್ಕಂಥ ಸಮಾಜದ ಮೇಲೆ ಅವತ್ತು ಸರ್ಕಾರ ಲಾಠಿ ಚಾರ್ಜನ್ನು ಮಾಡಿಸ್ತು. ನೀವೇನೋ ತಿಳ್ಕೊಂಡಿರ್ಬೇಕು, ಲಾಠಿ ಚಾರ್ಜ್ ಮಾಡಿಸಿ ಇವ್ರನ್ನ ಚದರಿಸಿ ಬಿಟ್ಟಿವಿ, ಇವ್ರ ಹೋರಾಟವನ್ನು ಏನು ಅಂತಂದ್ರೆ ನಾವು ತಡೆದು ಬಿಟ್ಟಿವಿ ಅಂತಕ್ಕಂಥ ಭಾವನೆ ಏನಾದರೂ ಇರಬೇಕು. ನೀವೇನು ಅವತ್ತು ಲಾಠಿ ಚಾರ್ಜ್ ಮಾಡಿಸಿದ್ರಿ, ಅದರಿಂದ ಸಮಾಜ ಇನ್ನೂ ಏನಾಗೈತಿ ಅಂತಂದ್ರೆ ಒಗ್ಗಟ್ಟಾಗೈತಿ, ಜಾಗೃತ ಆಗೈತಿ. ಅವತ್ತು ನೀವು ಕೊಟ್ಟಿರ್ತಕ್ಕಂಥ ಲಾಠಿ ಏಟಿಗೆ ಪ್ರತಿ ಏಟನ್ನ ಪಂಚಮಸಾಲಿ ಸಮುದಾಯ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತೀವಿ.
ಈ ಪೀಠಕ್ಕೆ ಬೀಗ ಹಾಕಿರತಕ್ಕಂಥ ಸಂದರ್ಭದೊಳಗೆ, ಅದನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಸಂದರ್ಭದೊಳಗೆ ನರಗುಂದದ ಮಾಜಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಸಿ.ಸಿ. ಪಾಟೀಲ್ ಸಾಹೇಬರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಸ್ವಾಮಿಗಳಿಗೆ ಅಲ್ಲೇನಾದರೂ ತೊಂದರೆ ಇದ್ರೆ, ಅವ್ರಿಗೆ ಇರ್ಲಿಕ್ಕೆ ಅನಾನುಕೂಲ ಇದ್ರೆ, ಸ್ವಾಮಿಗಳು ಎಲ್ಲಿ ಸೂಚಿಸ್ತಾರ ಅಲ್ಲಿ ನಾವು ಇನ್ನೊಂದು ಪಂಚಮಸಾಲಿ ಪೀಠವನ್ನು ಸ್ಥಾಪನೆ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಸಿ.ಸಿ. ಪಾಟೀಲ್ ಸಾಹೇಬರು ಕೊಟ್ಟರು. ಸಿ.ಸಿ. ಪಾಟೀಲ್ ಸಾಹೇಬರು ಯಾವಾಗಲೂ ಸುಮ್ಮನೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಕ್ಕಂಥ ವ್ಯಕ್ತಿಗಳ ಅಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನ ಮಾಡ್ತಾರ, ಏನು ಮಾಡ್ತಾರೋ ಅದನ್ನ ಹೇಳ್ತಾರೆ. ಸಮಾಜದೊಳಗೆ ಇವತ್ತು ಸಿ.ಸಿ. ಪಾಟೀಲ್ರಂಥ ಅದಮ್ಯ ಚೇತನಗಳು ಇರುವಾಗ, ನಿಷ್ಠಾವಂತವಾಗಿರ್ತಕ್ಕಂಥ ಸಮಾಜ ಬಾಂಧವರು ಇರ್ತಕ್ಕಂಥ ಈ ಸಂದರ್ಭದೊಳಗೆ ಹೊಸ ಪೀಠ ಕಟ್ತಕ್ಕಂಥದ್ದೇನು ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಕೆಲಸ ಅಂತೂ ಅಲ್ವೇ ಅಲ್ಲ. ಬಂಡಾಯದ ನಾಡು ನರಗುಂದ ರೈತ ಹೋರಾಟಕ್ಕೆ ಅಲ್ದನ ಇನ್ನೂ ಹಲವಾರು ಹೋರಾಟಗಳಿಗೆ ಏನು ಅಂತಂದ್ರೆ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ನಾಡು. ಸಮಯ ಸಂದರ್ಭ ಬಂದ್ರೆ ಏನು ಸಿ.ಸಿ. ಪಾಟೀಲ್ ಸಾಹೇಬ್ರು ಹೇಳಿದ್ರಲ್ಲ, ಇನ್ನೊಂದು ಪಂಚಮಸಾಲಿ ಪೀಠವನ್ನ ನಿರ್ಮಾಣ ಮಾಡ್ಲಿಕ್ಕೆ ಇವತ್ತು ನರಗುಂದ ಸಜ್ಜ ಐತಿ. ಮುಂದೆ ಈ ಪಂಚಮಸಾಲಿ 2A ಮೀಸಲಾತಿ ಹೋರಾಟ ಅಂತಕ್ಕಂಥ ಒಂದು ಹೊಸ ಅಧ್ಯಾಯ ನರಗುಂದಲಿಂದನ ಪ್ರಾರಂಭ ಆದರೂ ಆಶ್ಚರ್ಯ ಇಲ್ಲ. ಹಿಂದೆ ರೈತ ಬಂಡಾಯ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಸರ್ಕಾರ ಎಂಥ ಪರಿಸ್ಥಿತಿಯನ್ನ ಎದುರಿಸ್ತಲ್ಲ, ಅಂಥದ್ದೇ ಪರಿಸ್ಥಿತಿ ಈಗಿರ್ತಕ್ಕಂಥ ಸರ್ಕಾರಕ್ಕೆ ಬಂದರೂ ಸಹಿತ ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ. ದಯವಿಟ್ಟು ಇವತ್ತು ಜಯಮೃತ್ಯುಂಜಯ ಸ್ವಾಮಿಗಳು ಸಮಾಜಕ್ಕೊಂದು ನ್ಯಾಯ ಕೊಡಿಸ್ಬೇಕು, ಸಮಾಜಕ್ಕೊಂದು ಏನು ಮೀಸಲಾತಿ ಕೊಡಿಸ್ಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಏನು ಹೋರಾಟವನ್ನು ಮಾಡ್ತಾ ಇದ್ದಾರಲ್ಲ, ನಿಮಗೆ ಸಾಧ್ಯ ಆದ್ರೆ ಆ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ರಿ. ನಿಮ್ಮ ಕಡೆಯಿಂದ ಅದು ಆಗಲಿಲ್ಲ ಅಂತಂದ್ರೆ ಕೈ ಕಟ್ಕೊಂಡು ಸುಮ್ಮನೆ ಕೊಡ್ರಿ. ಮುಂದೆ ಹೋಗ್ತಕ್ಕಂಥ ವ್ಯಕ್ತಿಗಳನ್ನು ಜಗ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಡ. ಬೀಗ ಹಾಕ್ಸೋದು, ತೆಗೀದು, ಇದು ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ತೈತಿ ಅಂತಕ್ಕಂಥದ್ದನ್ನು ಎಲ್ಲ ನಾಯಕರು ಏನು ಅಂತಂದ್ರೆ ವಿಚಾರ ಮಾಡಬೇಕು. ಇವತ್ತು ದೇಶದೊಳಗೆ ಯಾವುದ್ಯಾವುದೋ ಸಮಾಜದವರು, ಎಂತೆಂಥದೋ ಸಮಾಜದವರು ಏನೆಲ್ಲ ಸವಲತ್ತುಗಳನ್ನು ಪಡ್ಕೊಂಡಾರ, ಪಡ್ಕೋತಾ ಇದ್ದಾರ, ಅದನ್ನು ಗಮನಿಸ್ಕೊಂಡು ಇವತ್ತು ನಾವು ಯಾವ ಪರಿಸ್ಥಿತಿ ಒಳಗಿದ್ದೀವಿ, ನಮ್ಮ ಸಮಾಜ ಯಾವ ಪರಿಸ್ಥಿತಿ ಒಳಗೈತಿ, ನಮ್ಮ ಮಕ್ಕಳು ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರ ಅಂತಕ್ಕಂಥ ವಿಚಾರವನ್ನು ಮನಸ್ಸಿನೊಳಗಿಟ್ಕೊಂಡು ಈ ಒಂದು ಹೋರಾಟದೊಳಗೆ ಭಾಗಿಯಾಗಿ ಸರ್ಕಾರ 2A ಮೀಸಲಾತಿ ಕೊಡುವರೆಗೂ ಈ ಹೋರಾಟ ಇದೆ ಅಂತಕ್ಕಂಥದ್ದು ಏನೈತಲ್ಲ, ಈ ಪಂಚಮಸಾಲಿಗಳ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. ಜೈ ಪಂಚಮಸಾಲಿ.